ತುಂಬಾ ಬಲ ಇತ್ತು. ಅಷ್ಟೆಲ್ಲ ಇದ್ರೂ ಸಹ ಅವರು ಇಂತಹ ಕ್ಷೇತ್ರಗಳಿಗೆ ಹೋಗಿ ದೇವರ ಸೇವೆಯನ್ನು ಯಾಕೆ ಮಾಡಿದ್ದಾರೆ ಅಂತಂದ್ರೆ ಅವರಿಗೂ ಸಹ ಗೊತ್ತಿದೆ, ಇದೆಲ್ಲವೂ ಇದ್ರೂ ಸಹ ಇದರಿಂದ ನಾವು ಸಫಲರಾಗಬೇಕು ಅಂತಂದ್ರೆ ಆ ಭಗವಂತನ ಅನುಗ್ರಹವು ನಮಗೆ ಬೇಕೇ ಬೇಕು. ಸನಾತನ ಹಿಂದೂ ಧರ್ಮದ ಪರಂಪರೆ ಏನಿದೆಯೋ ಇದನ್ನ ವಿಶೇಷವಾಗಿ ಜನರಿಗೆ ಉಪದೇಶ ಮಾಡಿ ಜನರಲ್ಲೊಂದು ಜಾಗೃತಿಯನ್ನು ಉಂಟು ಮಾಡುವುದಕ್ಕಾಗಿಯೇ 1200 ವರ್ಷಗಳ ಹಿಂದೆ ಜಗದ್ಗುರು ಶ್ರೀ ಆದಿಶಂಕರ ಭಗವತ್ಪಾದಾಚಾರ್ಯರು ಅವತಾರ ಮಾಡಿದ್ರು. ಆದ್ರೆ ಆ ಭಗವಂತನಲ್ಲಿ ಪುನಃ ಭೇದ, ಈ ದೇವರು ದೊಡ್ಡವರು, ಆ ದೇವರು ದೊಡ್ಡವರು, ನಮ್ಮ ದೇವರು ದೊಡ್ಡವರ, ನಿಮ್ಮ ದೇವರು ದೊಡ್ಡವರ, ನಮ್ಮ ದೇವರು ದೊಡ್ಡವರು, ನಿಮ್ಮ ದೇವರು ಚಿಕ್ಕವರು ಅನ್ನೋ ಈ ಜಗಳ ಮತ್ತೆ ಶುರುವಾಯಿತು. ಮೊದಲು ದೇವರು ಇಲ್ಲ ಇದಾನೆ ಅನ್ನುವರ ಮಧ್ಯೆಯಲ್ಲೂ ಜಗಳ ಇತ್ತು. ಶ್ರೀ ಮಹಾವಿಷ್ಣು ದಶಾವತಾರಗಳನ್ನು ಮಾಡಿದ್ದಾನೆ ಅಂತಂದ್ರೆ ಅಲ್ಲಿ ದೇವರುಗಳೇ 10 ಜನ ಆಗ್ಬಿಟ್ಟಿದ್ದಾರೆ ಅಂತ ಹಂಗ ಅರ್ಥ ಅಲ್ಲ. ಭಗವಂತ ಅನೇಕ ರೂಪಗಳನ್ನು, ಅನೇಕ ಹೆಸರುಗಳನ್ನು ಆಯಾ ಸಂದರ್ಭಗಳಲ್ಲಿ ಧರ್ಮೋದ್ಧಾರ ಮಾಡುವುದಕ್ಕೆ, ದುಷ್ಟ ಸಂಹಾರವನ್ನು ಮಾಡುವುದಕ್ಕೆ ಬೇಕಾಗಿರುವಂತಹ ರೂಪವನ್ನು ಧರಿಸಿಕೊಂಡು ಬಂದಿದ್ದಾನೆ. ನೋಡಿ, ನಾವು ಲೋಕದಲ್ಲಿ ನಮ್ಮ ದೇಶದಲ್ಲೇ ಅನೇಕ ಕ್ಷೇತ್ರಗಳಿಗೆ ಹೋದಾಗ ಅಲ್ಲಿ ದೊಡ್ಡ ದೊಡ್ಡ ದೇವಸ್ಥಾನ, ಆ ಕ್ಷೇತ್ರದಲ್ಲಿ ದೊಡ್ಡ ದೇವಸ್ಥಾನಗಳನ್ನು ನಾವು ನೋಡ್ತೀವಿ. ದೇವಸ್ಥಾನಗಳು, ರಥಗಳು ಮತ್ತು ಆ ದೇವರಿಗಿರುವಂತಹ ಆಭರಣ ಇತ್ಯಾದಿಗಳನ್ನೆಲ್ಲ ನಾವು ನೋಡ್ತೀವಿ. ನೋಡಿದಾಗ ಅದಕ್ಕೊಂದು ಇತಿಹಾಸ ಇರುತ್ತೆ. ಇಂತಹ ಒಂದು ಕಾಲದಲ್ಲಿ ತುಂಬಾ ನಾವು ಇತಿಹಾಸದಲ್ಲಿ ಕೆಲವು ಮಹಾರಾಜರು, ರಾಜರು, ಮಹಾರಾಜರುಗಳ ಬಗ್ಗೆ ಓದಿರ್ತೀವಿ. ಇವರು ತುಂಬಾ ಪರಾಕ್ರಮಶಾಲಿಯಾಗಿದ್ದಂತಹ, ತುಂಬಾ ಪ್ರಭಾವಶಾಲಿಯಾಗಿದ್ದಂತಹ ಒಬ್ಬ ಮಹಾರಾಜ ಅಂತ ನಾವು ಇತಿಹಾಸದಲ್ಲಿ ಓದಿರ್ತೀವಿ. ಕ್ಷೇತ್ರಗಳಿಗೆ ಹೋದಾಗ ಅಲ್ಲಿ ಅಂತಹ ಮಹಾರಾಜರು ಯಾರು ತುಂಬಾ ಪ್ರಭಾವಶಾಲಿಗಳಾಗಿದ್ರು ಅಂತಹ ರಾಜ ಮಹಾರಾಜರುಗಳೆಲ್ಲ ಭಗವಂತನಿಗೆ ಮಾಡಿದಂತಹ ಸೇವೆಗಳ ಇತಿಹಾಸವನ್ನು ನಾವಲ್ಲಿ ನೋಡ್ತೀವಿ. ಇಂತಹ ದೊಡ್ಡ ಮಹಾರಾಜ ಭಗವಂತನಿಗೆ ಈ ದೇವಸ್ಥಾನವನ್ನು ಕಟ್ಟಿಸಿದ್ದು, ಇಂತಹ ರಾಜ ದೇವರಿಗೆ ಈ ಆಭರಣವನ್ನು ಸಮರ್ಪಿಸಿದ್ದು, ಇಂತಹ ಮಹಾರಾಜ ದೇವಸ್ಥಾನದಲ್ಲಿ ಈ ಒಂದು ವ್ಯವಸ್ಥೆಯನ್ನು ಮಾಡಿದ್ದು, ಉತ್ಸವ ಇತ್ಯಾದಿಗಳಿಗೆ ಇಂತಹ ಒಂದು ವ್ಯವಸ್ಥೆಯನ್ನು ಮಾಡಿದ್ದು, ಆ ಮಹಾರಾಜನ ಕಾಲದಿಂದ ಈ ವ್ಯವಸ್ಥೆಯಂತೆ ಈ ಉತ್ಸವಾದಿಗಳೆಲ್ಲ ನಡೆದು ಬರ್ತಾ ಇದೆ, ಆ ಮಹಾರಾಜನ ಕಾಲದಲ್ಲಿ ಮಾಡಿಸಿದಂತಹ ರಥ ಇದು ಅಂತ. ಹೀಗೆ ನಾವು ಅನೇಕ ಕಡೆಗಳಿಗೆ ಹೋದಾಗ, ಅನೇಕ ಕ್ಷೇತ್ರಗಳಿಗೆ ಹೋದಾಗ ಅಲ್ಲ ರಾಜ ಮಹಾರಾಜರುಗಳು ತುಂಬಾ ಪ್ರಭಾವಶಾಲಿಗಳಾಗಿದ್ದಂತಹ ರಾಜ ಮಹಾರಾಜರುಗಳು ಮಾಡಿಸಿದಂತಹ ಸೇವೆಗಳ ಬಗ್ಗೆ ನಾವಲ್ಲಿ ಇತಿಹಾಸದಲ್ಲಿ ನೋಡ್ಬೋದು. ಯಾಕೆ ಅವರೆಲ್ಲ ಹಾಗೆ ಮಾಡಿಸಿದ್ದಾರೆ? ಆ ಮಹಾರಾಜರುಗಳೆಲ್ಲ ತುಂಬಾ ಪ್ರಭಾವಶಾಲಿಗಳಾಗಿದ್ರು, ತುಂಬಾ ಸಾಮರ್ಥ್ಯ ಇತ್ತು ಅವರಿಗೆ, ದೊಡ್ಡ ಸೈನ್ಯ ಇತ್ತು, ದೊಡ್ಡ ಬಲ ಇತ್ತು, ದೊಡ್ಡ ರಾಜ್ಯ ಇತ್ತು, ದೊಡ್ಡ ಆಧಿಪತ್ಯ ಇತ್ತು, ತುಂಬಾ ಬಲ ಇತ್ತು. ಅಷ್ಟೆಲ್ಲ ಇದ್ರೂ ಸಹ ಅವರಿಂತಹ ಕ್ಷೇತ್ರಗಳಿಗೆ ಹೋಗಿ ದೇವರ ಸೇವೆಯನ್ನು ಯಾಕೆ ಮಾಡಿದ್ದಾರೆ ಅಂತಂದ್ರೆ ಅವರಿಗೂ ಸಹ ಗೊತ್ತಿದೆ, ಇದೆಲ್ಲವೂ ಇದ್ರೂ ಸಹ ಇದರಿಂದ ನಾವು ಸಫಲರಾಗಬೇಕು ಅಂತಂದ್ರೆ ಆ ಭಗವಂತನ ಅನುಗ್ರಹವು ನಮಗೆ ಬೇಕೇ ಬೇಕು. ಬರೀ ಇದರಿಂದ ನಾವು ಸುಖವನ್ನು ಪಡೆಯುವುದಕ್ಕೆ ಸಾಧ್ಯ ಇಲ್ಲ ಅನ್ನುವಂತಹ ವಿಷಯ ಅವರುಗಳಿಗೂ ಗೊತ್ತಿತ್ತು. ಹಾಗಾಗಿ ಯಾವುದೇ ಕ್ಷೇತ್ರಕ್ಕೆ ಹೋದ್ರೂ ಅಲ್ಲಿ ಹಿಂದಿನ ರಾಜ ಮಹಾರಾಜರುಗಳದ್ದು ಏನೋ ಒಂದು ಇತಿಹಾಸ ಅನ್ನೋದಿದ್ದೇ ಇರುತ್ತೆ. ಯಾಕಂತಂದ್ರೆ ಅವರೆಲ್ಲರಿಗೂ ಗೊತ್ತಿದೆ, ಅಷ್ಟೆಲ್ಲ ಸಾಮರ್ಥ್ಯಶಾಲಿಗಳಾಗಿದ್ದವರಿಗೂ ಸಹ, ಭೌತಿಕವಾಗಿ ಲೌಕಿಕವಾಗಿ ಅಷ್ಟೆಲ್ಲ ಸಾಮರ್ಥ್ಯಶಾಲಿಗಳಾಗಿದ್ದವರಿಗೂ ಸಹ ಆ ಒಂದು ಸತ್ಯ ಗೊತ್ತಿದೆ. ಹಾಗಾಗಿ ಅವರು ವಿಶೇಷವಾಗಿ ದೇವರ ಸೇವೆ ಇತ್ಯಾದಿಗಳನ್ನೆಲ್ಲ ಮಾಡಿದ್ದಾರೆ. ಇದನ್ನು ನಾವು ನಮ್ಮ ದೇಶದ ಅನೇಕ ಕ್ಷೇತ್ರಗಳಲ್ಲಿ ನಾವು ನೋಡಬಹುದು. ಹಾಗಾಗಿ ಇದನ್ನೆಲ್ಲ ನಾನು ಯಾಕೆ ಹೇಳ್ತಾ ಇದ್ದೀನಿ, ಯಾಕೆ ಇಷ್ಟು ವಿಸ್ತಾರವಾಗಿ ಹೇಳಕ್ಕೆ ಬಂದೆ ಅಂತಂದ್ರೆ, ಈ ಧಾರ್ಮಿಕ ಪರಂಪರೆ ಅನ್ನುವುದು ಇಷ್ಟೊಂದು ಅವಶ್ಯಕವಾದದ್ದು. ನಮ್ಮ ಜೀವನದಲ್ಲಿ ಎಷ್ಟೇ ವ್ಯವಹಾರಗಳು ಏನೇ ಇದ್ರೂ ಸಹ ಈ ಒಂದು ಧಾರ್ಮಿಕ ಪರಂಪರೆಯನ್ನು ನಾವು ಯಾವತ್ತೂ ಸಹ ಬಿಡಬಾರದು. ಈ ಪರಂಪರೆಯನ್ನು ಅನುಸರಿಸಿಕೊಂಡು ನಮ್ಮ ಹಿಂದಿನವರೆಲ್ಲರೂ ಸಹ ಎಷ್ಟು ಶ್ರದ್ಧೆಯಾಗಿ ಇವತ್ತಿನ ದಿವಸ ಈಗ ಇಲ್ಲಿ ಸೀತಾರಾಮ ಶೆಟ್ಟರು ಅವರ ಪರಿವಾರದವರೆಲ್ಲ ಇದ್ದಾರೆ, ಇಲ್ಲಿ ಜನರೆಲ್ಲ ಇದ್ದಾರೆ, ಅವರೆಲ್ಲರೂ ಸಹ ನಿಮ್ಮ ಹಿಂದಿನ ಮೂಲ ಪುರುಷರ ಹೆಸರನ್ನು ತುಂಬಾ ಗೌರವದಿಂದ ಹೇಳ್ತೀರಿ. ಮಾದಯ್ಯ ಶೆಟ್ಟರು ಅಂತ ತುಂಬಾ ಗೌರವವಾಗಿ ಅವರ ಹೆಸರನ್ನು ಹೇಳುವುದುಂಟು. ಯಾಕೆ ಅಷ್ಟು ಗೌರವವಾಗಿ ಹೇಳುವುದು? ಅಷ್ಟು ಒಂದು ಗೌರವವಾಗಿ ಅವರ ಹೆಸರನ್ನು ಯಾಕೆ ಹೇಳುವುದು ಅಂತಂದ್ರೆ ಅವರಿಗಿದ್ದಂತಹ ಧರ್ಮಶ್ರದ್ಧೆ. ಅವರಿಗೆ ಈ ರೀತಿಯಂತಹ ಒಂದು ಧರ್ಮಶ್ರದ್ಧೆ ಇತ್ತು. ವಿಶೇಷವಾಗಿ ಅವರು ಭಗವದ್ ಆರಾಧನೆ, ಇತ್ಯಾದಿ ಸೇವೆ, ಭಗವತ್ ಸೇವೆ, ಧಾರ್ಮಿಕ ಆಚರಣೆಗಳನ್ನು ಅವರು ಮಾಡ್ತಾ ಇದ್ರು. ಇವತ್ತಿನ ದಿವಸ ಎಲ್ಲರೂ ಸಹ ಗೌರವವನ್ನು ಕೊಡ್ಲಿಕ್ಕೆ, ಅವರಿಗೆ ಗೌರವವನ್ನು ಕೊಡುವುದಕ್ಕೆ ಕಾರಣ ಏನು? ಅವರು ಸಂಪಾದನೆ ಇತ್ಯಾದಿಗಳು ಇದ್ದಿರಬಹುದು, ಅದೆಲ್ಲ ಇದ್ದಿರಬಹುದು, ಅವರ ವ್ಯವಹಾರಗಳು ಅಥವಾ ಸಂಪಾದನೆಗಳು ಏನೋ ಇದ್ದಿರಬಹುದು ಅವರಿಗೆ. ಆದರೆ ಅದನ್ನು ಮಾತ್ರ ಇಟ್ಕೊಂಡು ಗೌರವ ಕೊಡ್ತಿರುವುದಲ್ಲ. ಅವರು ಧಾರ್ಮಿಕವಾಗಿ ಎಷ್ಟು ಧಾರ್ಮಿಕತೆಯನ್ನು ಹೊಂದಿದ್ರು, ಆ ಧಾರ್ಮಿಕತೆಯನ್ನು ಹೊಂದಿ ಸ್ವಯಂ ಧರ್ಮಾಚರಣೆಯನ್ನು ಮಾಡಿ ಭಗವತ್ ಸೇವೆಯನ್ನು ಮಾಡಿದ್ದಲ್ಲದೆ ಇದು ನಮ್ಮ ಪರಿವಾರದಲ್ಲಿ ನಿರಂತರ ಮುಂದುವರಿಬೇಕು ಅನ್ನುವಂತಹ ವ್ಯವಸ್ಥೆಯನ್ನು ಮಾಡಿ ಈ ಮಾರ್ಗವನ್ನು ಅವರು ತೋರಿಸಿದ್ರಿಂದ ಇವತ್ತಿನ ದಿವಸ ಎಲ್ಲರೂ ಸಹ ಅತ್ಯಂತ ಗೌರವವಾಗಿ ಅವರ ಹೆಸರನ್ನು ಹೇಳ್ತಾ ಇರುವುದಿದೆ. ಆದ್ರಿಂದ ಈ ಒಂದು ಪರಂಪರೆಯನ್ನ ಪ್ರತಿಯೊಬ್ಬರೂ ಸಹ ಈ ದೇಶದಲ್ಲಿ ಈ ಒಂದು ವಿಶೇಷವಾಗಿ ಸನಾತನ ಧರ್ಮ ಪರಂಪರೆಯಲ್ಲಿ, ಈ ಹಿಂದೂ ಧರ್ಮ ಪರಂಪರೆಯಲ್ಲಿ ಹುಟ್ಟಿದಂತಹ ಪ್ರತಿಯೊಬ್ಬರೂ ಸಹ ಇದರ ಒಂದು ಮಹತ್ವವನ್ನ ಚೆನ್ನಾಗಿ ತಿಳಿದುಕೊಂಡು ಈ ಪರಂಪರೆಯನ್ನು ಅವರವರ ಶಕ್ತಿಗನುಸಾರವಾಗಿ, ಎಲ್ಲರಿಗೂ ಒಂದೇ ರೀತಿಯಾದ ಶಕ್ತಿ ಇರುತ್ತೆ ಅಂತ ಹೇಳಕ್ಕಾಗೋದಿಲ್ಲ. ಒಬ್ಬರಿಗೆ ದೇವಸ್ಥಾನ ಕಟ್ಟಿಸುವಂತಹ ಶಕ್ತಿಯನ್ನು ಭಗವಂತ ಕೊಟ್ಟಿರ್ತಾನೆ, ಇನ್ನೊಬ್ಬನಿಗೆ ಅಷ್ಟು ಕೊಡದೇ ಇದ್ರು ಆ ದೇವಸ್ಥಾನಕ್ಕೆ ಹೋಗಿ ದೇವರ ದರ್ಶನ ಮಾಡಿದ್ರೆ ಸಾಕು, ಅಷ್ಟೇ ನಮ್ಮ ಸಾಮರ್ಥ್ಯ, ಅದಕ್ಕಿಂತ ಮಾಡೋಕ್ಕಾಗುವುದಿಲ್ಲ ಅಂತಂದ್ರೆ ಅವು ಬೇಜಾರು ಮಾಡ್ಕೊಳ್ಬೇಕಾಗಿಲ್ಲ. ಆ ದೇವಸ್ಥಾನಕ್ಕೆ ಬಂದು ದೇವರ ದರ್ಶನ ಮಾಡಿ ಏನ್ ನಮ್ಮಿಂದ ಸಾಧ್ಯ ಆಗುತ್ತೋ, ಏನ್ ನಮ್ಮಿಂದ ದೇವರಿಗೆ ಸೇವೆ ಮಣ್ಣು ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೋ ಅದನ್ನು ನಾವು ಮಾಡಿದ್ರೆ ಅದೇ ಸಾಕು, ಅದೇ ನಾವು ಮಾಡುವಂತಹ ದೊಡ್ಡ ಭಗವತ್ ಸೇವೆ. ಅವರವರ ಸಾಮರ್ಥ್ಯ, ಇಲ್ಲಿ ಸಾಮರ್ಥ್ಯ ಅನ್ನೋದು ತುಂಬಾ ಮುಖ್ಯ. ಅವರವರ ಸಾಮರ್ಥ್ಯಕ್ಕೆ ತಕ್ಕಂತೆ ಯಾರು ಭಗವಂತನ ಸೇವೆಯನ್ನು ಮಾಡ್ತಾರೋ ಅದೇ ಅವರಿಗೆ ದೊಡ್ಡದು. ಅದರಿಂದಲೇ ಭಗವಂತ ಸಂತುಷ್ಟನಾಗಿ ಭಕ್ತರಿಗೆ ಅನುಗ್ರಹವನ್ನು ಮಾಡ್ತಾನೆ. ಹಾಗಾಗಿಯೇ ಈ ಲೋಕದಲ್ಲಿ ಪ್ರತಿಯೊಬ್ಬ ಮನುಷ್ಯನಿಗೂ ಭಗವಂತ ಅನುಗ್ರಹಕ್ಕೆ ಪಾತ್ರರಾಗುವಂತಹ ಯೋಗ್ಯತೆ ಇದ್ದೇ ಇದೆ. ಯಾರೂ ಸಹ ನಮಗೆ ದೇವರ ಅನುಗ್ರಹ ಮಾಡುವುದಿಲ್ಲ. ನಾವು ತುಂಬಾ, ಕೆಲವರು ನಮ್ಮ ಹತ್ರ ಬಂದು ಕೇಳ್ತಾ ಇರ್ತಾರೆ, ಸ್ವಾಮಿ ನಾವು ತುಂಬಾ ಸಾಮಾನ್ಯ ಜನಗಳು, ನಮ್ಮ ಹತ್ರ ಅಷ್ಟೆಲ್ಲ ಏನು ಸಾಮರ್ಥ್ಯ ಇಲ್ಲ, ನಮಗೆ ದೇವರ ಅನುಗ್ರಹ ಮಾಡ್ತಾರಾ ಅಂತ ಕೇಳ್ತಾರೆ. ನಾ ಹೇಳೋದು, ಯಾಕಪ್ಪ ನಿಂಗೆ ಆ ಸಂದೇಹ ಬಂತು? ಆ ಥರ ಸಂದೇಹ ಪಡ್ಲಿಕ್ಕೆ ಅವಕಾಶವೇ ಇಲ್ಲ. ಭಗವಂತ ಎಲ್ರಿಗೂ ಅನುಗ್ರಹ ಮಾಡ್ತಾನೆ. ಎಲ್ಲರೂ ಸಹ ಭಗವದ್ ಅನುಗ್ರಹವನ್ನು ಪಡೆಯಲಿಕ್ಕೆ ಒಂದು ಮಾರ್ಗ ಅನ್ನೋದು ಇದ್ದೇ ಇದೆ. ನಮ್ಮ ಧರ್ಮ ಯಾರನ್ನೂ ಸಹ ಬಿಡ್ಲಿಲ್ಲ. ಬರೀ ಇಂಥವ್ರಿಗೆ ಮಾತ್ರ ದೇವರ ಅನುಗ್ರಹ ಸಿಗಲಿ, ಇವರಿಗೆಲ್ಲ ಬೇಡ ಅಂತ ಹಾಗೆ ಯಾವತ್ತೂ ಮಾಡಿಲ್ಲ. ಎಲ್ಲರಿಗೂ ಭಗವದ್ ಅನುಗ್ರಹವನ್ನು ಪಡ್ಕೊಳ್ಳಿಕ್ಕೆ ಬೇಕಾದಂತಹ ಒಂದು ಮಾರ್ಗ ಶಾಸ್ತ್ರಗಳಲ್ಲಿ ಇದ್ದೇ ಇದೆ. ಪ್ರತಿಯೊಬ್ಬರಿಗೂ ಒಂದೊಂದು ಮಾರ್ಗ ಅನ್ನೋದು ಉಪದಿಷ್ಟವಾಗಿದೆ.
ಆ ಮಾರ್ಗದಂತೆ ಎಲ್ಲರೂ ಸಹ ಭಗವದ್ ಆರಾಧನೆಯನ್ನು ಮಾಡಿ ಭಗವದ್ ಅನುಗ್ರಹಕ್ಕೆ ಪಾತ್ರರಾಗಬಹುದು. ಇದರೊಳಗೆ ಯಾವುದೇ ವಿಧವಂತಹ ಸಂದೇಹಕ್ಕೆ ಅವಕಾಶ ಇಲ್ಲ. ಅದರಂತೆಯೇ ನಮ್ಮ ಹಿಂದಿನವರೆಲ್ಲರೂ ಸಹ ಭಗವಂತನ ಅನುಗ್ರಹಕ್ಕೆ ಪಾತ್ರರಾಗಿದ್ದಾರೆ. ಹಾಗಾಗಿ ಈ ಒಂದು ಪರಂಪರೆ ಏನಿದೆಯೋ ಇದು ಅತ್ಯಂತ ಮಹತ್ವಪೂರ್ಣವಾದದ್ದು. ಇದರ ಒಂದು ಮಹತ್ವವನ್ನ ನಾವು ಚೆನ್ನಾಗಿ ತಿಳಿದುಕೊಂಡು ಇದನ್ನ ವಿಶೇಷವಾಗಿ ಆಚರಣೆಯನ್ನು ಮಾಡಿ ಜೀವನವನ್ನು ಸಾರ್ಥಕ ಮಾಡಿಕೊಳ್ಳಬೇಕು. ಇಂತಹ ಒಂದು ಪರಂಪರೆ, ಭವ್ಯವಾದಂತಹ ನಮ್ಮ ಸನಾತನ ಹಿಂದೂ ಧರ್ಮದ ಪರಂಪರೆ ಏನಿದೆಯೋ ಇದನ್ನ ವಿಶೇಷವಾಗಿ ಜನರಿಗೆ ಉಪದೇಶ ಮಾಡಿ ಜನರಲ್ಲೊಂದು ಜಾಗೃತಿಯನ್ನು ಉಂಟು ಮಾಡುವುದಕ್ಕಾಗಿಯೇ 1200 ವರ್ಷಗಳ ಹಿಂದೆ ಜಗದ್ಗುರು ಶ್ರೀ ಆದಿಶಂಕರ ಭಗವತ್ಪಾದಾಚಾರ್ಯರು ಅವತಾರ ಮಾಡಿದರು ನಮ್ಮ ಭಾರತ ದೇಶದಲ್ಲಿ. ಅವರು ನಮ್ಮ ಭಾರತ ದೇಶದಲ್ಲಿ ಎಲ್ಲ ಕಡೆಯೂ ಸಹ ಸಂಚಾರವನ್ನು ಮಾಡಿ ಎಲ್ಲರಿಗೂ ಸಹ ಧರ್ಮ ಮಾರ್ಗವನ್ನು ಉಪದೇಶ ಮಾಡಿದರು. ಜೀವನದಲ್ಲಿ ನಮ್ಮ ಜೀವನವನ್ನು ಸಾರ್ಥಕ ಮಾಡಿಕೊಳ್ಳಿಕ್ಕೆ ನಮ್ಮ ಕರ್ತವ್ಯಗಳೇನು ಅನ್ನೋದನ್ನ ಶಂಕರಾಚಾರ್ಯರು ವಿಸ್ತಾರವಾಗಿ ಈ ಲೋಕಕ್ಕೆ ಉಪದೇಶ ಮಾಡಿದ್ದಾರೆ, ಮಾರ್ಗದರ್ಶನವನ್ನು ಮಾಡಿದ್ದಾರೆ. ವಿಶೇಷವಾಗಿ ಆಗಿನ ಕಾಲದಲ್ಲಿ ದೇವರು ಇಲ್ಲ ಅಂತ ಹೇಳುವವರು ಒಂದಿಷ್ಟು ಜನ, ಅವರೆಲ್ಲರ ಜೊತೆಗೆ ವಾದವನ್ನು ಮಾಡಿ ಭಗವಂತ ಇದ್ದಾನೆ ಅನ್ನುವಂತಹ ವಿಷಯವನ್ನು ಅವರು ಪ್ರತಿಪಾದನೆ ಮಾಡಿ ತೋರಿಸಿದರು. ಅದಾದ ಮೇಲೆ ಏನು ಶುರುವಾಯಿತು? ಭಗವಂತ ಇದ್ದಾನೆ ಅಂತ ಆಯ್ತು. ಆದ್ರೆ ಆ ಭಗವಂತನಲ್ಲಿ ಪುನಃ ಭೇದ, ಈ ದೇವರು ದೊಡ್ಡವರು, ಆ ದೇವರು ದೊಡ್ಡವರು, ನಮ್ಮ ದೇವರು ದೊಡ್ಡವರ, ನಿಮ್ಮ ದೇವರು ದೊಡ್ಡವರ, ನಮ್ಮ ದೇವರು ದೊಡ್ಡವರು, ನಿಮ್ಮ ದೇವರು ಚಿಕ್ಕವರು ಅನ್ನೋ ಈ ಜಗಳ ಮತ್ತೆ ಶುರುವಾಯಿತು. ಮೊದಲು ದೇವರು ಇಲ್ಲ ಇದ್ದಾನೆ ಅನ್ನುವರ ಮಧ್ಯೆಯಲ್ಲೂ ಜಗಳ ಇತ್ತು. ದೇವರು ಇದ್ದಾನೆ, ಆಮೇಲೆ ಎಲ್ರಿಗೂ ಗೊತ್ತಾಯಿತು, ಎಲ್ಲ ಸರಿಯಾದ ಮಾರ್ಗಕ್ಕೆ ಬಂದ್ರು. ಬಂದ ಮೇಲೆ ಪುನಃ ಏನ್ ಜಗಳ ಶುರುವಾಯಿತು ಅಂದ್ರೆ, ನಮ್ಮ ದೇವರು ದೊಡ್ಡವರ, ನಿಮ್ಮ ದೇವರು ದೊಡ್ಡವರ, ನಮ್ಮ ದೇವರು ನಿಮ್ಮ ದೇವರು ಅಂತಂದ್ರೆ ನಮ್ಮ ಧರ್ಮದಲ್ಲಿ ದೇವರಿಗೆ ಅನೇಕ ಸ್ವರೂಪಗಳಿವೆ. ಈಗ ನಾನು ಆರಂಭದಲ್ಲಿ ಹೇಳಿದಂತೆ ಶಿವ, ವಿಷ್ಣು, ದೇವಿ, ಗಣಪತಿ, ಸುಬ್ರಹ್ಮಣ್ಯ, ಹೀಗೆ ಅನೇಕ ರೂಪಗಳಿವೆ. ಇದೆಲ್ಲವೂ ಇಷ್ಟೆಲ್ಲ ರೂಪಗಳಿದೆ ಅಂತಂದ್ರೆ ಅದರ ಅರ್ಥ ಏನು? ದೇವರುಗಳು ತುಂಬಾ ಜನ ಇದ್ದಾರೆ ಅಂತ ಅರ್ಥ ಅಲ್ಲ. ಒಬ್ಬ ಭಗವಂತನಿಗೆ ಇಷ್ಟು ರೂಪಗಳಿವೆ ಅಂತ ಅದರ ಅರ್ಥ. ಈ ಒಬ್ಬ ಮಹಾವಿಷ್ಣು, ಶ್ರೀ ಮಹಾವಿಷ್ಣು ದಶಾವತಾರಗಳನ್ನು ಮಾಡಿದ್ದಾನೆ ಅಂತಂದ್ರೆ ಅಲ್ಲಿ ದೇವರುಗಳೇ 10 ಜನ ಆಗ್ಬಿಟ್ಟಿದ್ದಾರೆ ಅಂತ ಹಂಗ ಅರ್ಥ ಅಲ್ಲ. ಭಗವಂತ ಅನೇಕ ರೂಪಗಳನ್ನು, ಅನೇಕ ಹೆಸರುಗಳನ್ನು ಆಯಾ ಸಂದರ್ಭಗಳಲ್ಲಿ ಧರ್ಮೋದ್ಧಾರ ಮಾಡುವುದಕ್ಕೆ, ದುಷ್ಟ ಸಂಹಾರವನ್ನು ಮಾಡುವುದಕ್ಕೆ ಬೇಕಾಗಿರುವಂತಹ ರೂಪವನ್ನು ಧರಿಸಿಕೊಂಡು ಬಂದಿದ್ದಾನೆ. ಭಗವಂತ ಇಷ್ಟೆಲ್ಲ ರೂಪಗಳನ್ನು ಧಾರಣೆ ಮಾಡುವುದಕ್ಕೆ ಕಾರಣ ಏನು ಅಂತಂದ್ರೆ ಧರ್ಮೋದ್ಧಾರ. ಈ ಧರ್ಮಕ್ಕೆ ಒಂದೊಂದು ಸಂದರ್ಭದಲ್ಲೂ ಒಂದೊಂದು ರೀತಿಯಂತಹ ಸಂಕಷ್ಟ ಬಂದಾಗ ಆ ಸಂದರ್ಭಕ್ಕೆ ಧರ್ಮವನ್ನು ಉದ್ಧಾರ ಮಾಡುವುದಕ್ಕಾಗಿ ಯಾವ ರೂಪವನ್ನು ಧಾರಣೆ ಮಾಡಬೇಕಾಗಿದೆಯೋ ಆ ರೂಪವನ್ನು ಧಾರಣೆ ಮಾಡಿ ಭಗವಂತ ನಮ್ಮ ಮುಂದಕ್ಕೆ ಬಂದಿದ್ದಾನೆ.
ಈ ರೀತಿಯ ಇನ್ನಷ್ಟು ವಿಡಿಯೋಗಳು ನಿಮಗೆ ಸಿಗ್ಬೇಕೇ? ಹಾಗಾದ್ರೆ ಈಗಲೇ ನ್ಯೂಸ್ ಮಲ್ನಾಡ್ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಕೆಳಗಿರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಉಚಿತವಾಗಿ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಒಂದೊಂದು ಸಬ್ಸ್ಕ್ರೈಬ್ ಕೂಡ ನಮಗೆ ಬೆಂಬಲ, ಸ್ಫೂರ್ತಿ.